ಅಹಮದಾಬಾದ್ನಲ್ಲಿ ನಿನ್ನೆ ನಡೆದ ಭೀಕರ ವಿಮಾನ ದುರಂತದ ಘನಘೋರ ಘಟನೆಗಳು ಒಂದೆರಡಲ್ಲ. ಒಬ್ಬೊಬ್ಬರದ್ದು ಒಂದೊಂದು ಕಣ್ಣೀರ ಕಥೆ ಇದೆ. ಇಂಥ ದುರಂತದ ಸ್ಥಳದಿಂದ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ನಡೆಸಿದೆ. ಆ ವರದಿ ಬನ್ನಿ ನೋಡೋಣ.
ನಗು ನಗುತ್ತಾ ವಿಮಾನದಲ್ಲಿ ಕುಳಿತಿದ್ದವರು ಸುಟ್ಟು ಕರಕಲಾಗಿ ಅಕ್ಷರಶಃ ಇದ್ದಿಲಿನಂತಾಗಿದ್ದಾರೆ. ಕೈಕಾಲುಗಳು ಛಿದ್ರ ಛಿದ್ರವಾಗಿ ಬಿದ್ದಿವೆ. ಪ್ರಯಾಣಿಕರ ಲಗೇಜು, ಒಡವೆ, ವಸ್ತ್ರ, ಮಹತ್ವದ ದಾಖಲೆಗಳು ಎಲ್ಲವೂ ಬೂದಿಯಾಗಿವೆ. ಬೆಂದು ಹೋದ ವಿಮಾನದ ಅಳಿದುಳಿದ ಅವಶೇಷಗಳು, ಅಗ್ನಿಜ್ವಾಲೆಗೆ ಸಿಲುಕಿದ ಕಟ್ಟಡಗಳು ಪಳೆಯುಳಿಕೆಯಂತೆ ಗೋಚರಿಸುತ್ತಿದೆ. ಇಂಥ ಘೋರ ದುರಂತದ ಸ್ಥಳದಿಂದ ಟಿವಿ ನೈನ್ ಕ್ಷಣ ಕ್ಷಣದ ಪ್ರತ್ಯಕ್ಷ ವರದಿ ಮಾಡಿದೆ. ವಿಮಾನ ಪತನದ ಸ್ಥಳದಿಂದ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್. ವಿದ್ಯಾರ್ಥಿಗಳಿಂದ ತುಂಬಿರುತ್ತಿದ್ದ ಹಾಸ್ಟೆಲ್ ಈಗ ಹೇಗಿದೆ?
ದುರಂತ ಸಂಭವಿಸಿದಂತಹ ಜಾಗದಲ್ಲೇ ಇದ್ದೇನೆ. ನೋಡ್ತಾ ಇರ್ಬೋದು, ಇದೇ ಮೆಗಾನಿ ನಗರ, ಅಹಮದಾಬಾದ್ನ ಏರ್ಪೋರ್ಟ್ ನ ಪಕ್ಕದಲ್ಲೇ ಇರ್ತಕ್ಕಂತಹ ಈ ಒಂದು ಮೆಗಾನಿ ನಗರ. ಮೆಗಾನಿ ನಗರದ ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗಿರುವಂತಹದ್ದು. ಊಟ ಮಾಡ್ತಾ ಇದ್ರು. ಊಟ ಮಾಡ್ತಿದ್ದಂತಹ ಸಂದರ್ಭದಲ್ಲಿಯೇ ಏಕಾಏಕಿ ವಿಮಾನ ಆ ಒಂದು ಕಟ್ಟಡದ ಮೇಲೆ ಬೀಳುತ್ತೆ.
ಹಾಸ್ಟೆಲ್ ಮೇಲೆ ವಿಮಾನ ಅಪ್ಪಳಿಸಿದ್ರಿಂದ ಇಡೀ ಹಾಸ್ಟೆಲ್ ಭಸ್ಮವಾಗಿದೆ. ದುರಂತದಿಂದ ವಿದ್ಯಾರ್ಥಿಗಳ ಗೃಹೋಪಯೋಗಿ ವಸ್ತುಗಳು ಸುಟ್ಟು ಹೋಗಿವೆ. ಹಾಸ್ಟೆಲ್ ಬಳಿ ಬಂದ ವಿದ್ಯಾರ್ಥಿಗಳು ಅಳಿದುಳಿದ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ.
ಅವರ ವಸ್ತುಗಳು ಕೂಡ ಸುಟ್ಟು ಕರಕಲಾಗಿರುವಂತಹದ್ದು ನೋಡ್ಬೋದು. ಕೆಲವು ವಿದ್ಯಾರ್ಥಿಗಳು ಈಗಷ್ಟೇ ತನ್ನ ತಮ್ಮ ಸಾಮಾನುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸುಟ್ಟು ಕರಕಲಾಗಿದೆ. ಅವರು ದಿನನಿತ್ಯ ಬಳಸುವಂತಹ ವಸ್ತುಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಎಲ್ಲವೂ ಕೂಡ ಸುಟ್ಟು ಹೋಗಿರುವಂತಹದ್ದು. ಸುಟ್ಟು ಹೋಗಿರುವಂತಹ ಪಾತ್ರೆಗಳನ್ನೇ ಈಗ ತೆಗೆದುಕೊಂಡು ಅವರು ಹೋಗ್ತಾ ಇದ್ದಾರೆ.
ಮಹಾ ದುರಂತಕ್ಕೆ ಸಾಕ್ಷಿಯಾದ ಅನಾಥ ಮೊಬೈಲ್ಗಳು, ದಾಖಲೆ, ಚಿನ್ನಾಭರಣ. ವಿಮಾನ ದುರಂತ ಸ್ಥಳದಿಂದ ಟಿವಿ ನೈನ್ ಪ್ರತಿನಿಧಿ ನೀಡಿದ ಗ್ರೌಂಡ್ ರಿಪೋರ್ಟ್ನಲ್ಲಿ ಹೃದಯ ವಿದ್ರಾವಕ ಸಂಗತಿಗಳು ಎಂತವರನ್ನ ವಿಚಲಿತಗೊಳಿಸುತ್ತೆ. ವಿಮಾನ ಪತನ ಸ್ಥಳದಲ್ಲಿ ಮೊಬೈಲ್, ಚಿನ್ನಾಭರಣ, ಪಾಸ್ಪೋರ್ಟ್, ಐಡಿ ಕಾರ್ಡ್ಗಳು ಘನಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ.
ಈಗ ನಾನು ಏರ್ ಇಂಡಿಯಾ ಪತನವಾದ ಸ್ಥಳದಲ್ಲೇ ಇದ್ದೀನಿ. ಇಲ್ಲಿ ರಕ್ಷಣೆಗೆ ಬಂದಿದ್ದ ಜನರ ಬಳಿ ಕೆಲ ದಾಖಲೆಗಳು ಹಾಗೂ ಪ್ರಯಾಣಿಕರ ಮೊಬೈಲ್ ಫೋನ್ ಕೂಡ ಇದೆ. ಹಲವು ಐಡಿ ಕಾರ್ಡ್ಗಳಿವೆ. ಕೆಲ ಚಿನ್ನಾಭರಣ, ಹಣವನ್ನ ಕೂಡ ಜನರು ಸಂಗ್ರಹಿಸಿದ್ದಾರೆ.
ಇಲ್ಲಿ ಹಲವು ಬ್ರಿಟಿಷ್ ಪಾಸ್ಪೋರ್ಟ್ಗಳು ಸಿಕ್ಕಿವೆ. ಇವುಗಳಲ್ಲಿ ಎಂಟರಿಂದ ಹತ್ತು ಪಾಸ್ಪೋರ್ಟ್ಗಳು ಸಿಕ್ಕಿವೆ. ಎಂಬತ್ತರಿಂದ ತೊಂಬತ್ತು ತೊಲೆಗಳಷ್ಟು ಚಿನ್ನ ಸಿಕ್ಕಿದೆ. ಇವೆಲ್ಲವನ್ನ ನಾವು ಸರ್ಕಾರಿ ಕಚೇರಿಗೆ ತಲುಪಿಸಿದ್ದೇವೆ.
ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆ ಬಳಿ ಆಕ್ರಂದನ. ಮೃತದೇಹಗಳು ಗುರುತೇ ಸಿಗದಷ್ಟು ಸುಟ್ಟು ಕರಕಲಾಗಿವೆ. ಆಸ್ಪತ್ರೆ ಬಳಿ ಸಂಬಂಧಿಕರ ಆಕ್ರಂದನ ಕಟ್ಟೆಯೊಡೆದಿದೆ. ತಮ್ಮವರು ಯಾರೆಂದು ತೋಚುತ್ತಿಲ್ಲ.
ಡಿಎನ್ಎ ಪರೀಕ್ಷೆಗಾಗಿ ಸಾಲುಗಟ್ಟಿ ನಿಂತಿದ್ದಾರೆ. ಆಸ್ಪತ್ರೆ ಸ್ಥಿತಿ ಬಗ್ಗೆ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ.
ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಯಲ್ಲಿದ್ದೇನೆ. ಇಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಿದೆ. ಜೊತೆಗೆ ಮೃತಪಟ್ಟವರ ಮೃತದೇಹಗಳನ್ನು ಕೂಡ ಇದೇ ಒಂದು ಆಸ್ಪತ್ರೆಯಲ್ಲಿ ಇಡಲಾಗಿದೆ. ಮತ್ತೆ ಡಿ ಎನ್ ಎ ಪರೀಕ್ಷೆ ಕೂಡ ಈಗ ನಡೀತಾ ಇರುವಂತಹದ್ದು. ಹದಿನಾರು ಗಾಯಾಳುಗಳು ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆಯಾ ಸಂಬಂಧಿಕರಿಗೆ ಮೃತದೇಹಗಳನ್ನ ಆದಷ್ಟು ಬೇಗ ಅವರಿಗೆ ಒಪ್ಪಿಸಬೇಕು ಅನ್ನುವಂತಹ ಸೂಚನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆ ಹರೀಶ್, ಟಿವಿ ನೈನ್, ಅಹಮದಾಬಾದ್.